ಇದೊಂದು ಮಾತ್ರೆ ಇದ್ದರೆ ಸಾಕು, ಚಾಲೆಂಜ್ ಮಾಡಿ ಹೇಳ್ತೀನಿ, ಮಿಕ್ಸಿ ಅನ್ನೋದು ವರ್ಷಾನುಗಟ್ಟಲೆ ರಿಪೇರಿನೇ ಬರೋದಿಲ್ಲ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ನಾನಿಲ್ಲಿ ಒಂದು ತಟ್ಟೆಯನ್ನು ತೊಗೊಂಡಿದ್ದೀನಿ. ನೀವು ಒಂದು ಬೌಲ್ ತೊಗೊಂಡ್ರೂ ಆಗುತ್ತೆ, ಅಥವಾ ಯಾವುದಾದ್ರೂ ಒಂದು ಪಾತ್ರೆ ಥರದ್ದು ಟಬ್ಬು ಏನಾದ್ರು ತೊಗೊಳ್ಳಿ. ನಂತರ ಅದಕ್ಕೆ ಈ ಸ್ವಲ್ಪ ಬಾಚಣಿಗೆ ಅನ್ನೋದು ನಾವು ತುಂಬ ಚೆನ್ನಾಗಿ ಕ್ಲೀನಾಗಿ ಇಟ್ಕೋಬೇಕಾಗುತ್ತೆ. ಕೊಳಕಾಗಿದ್ರೆ ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಏರ್ ಫಾಲ್ ಆಗೋದು ಈ ಥರ ಎಲ್ಲ ಆಗುತ್ತೆ. ನಮ್ಮ ಏರ್ ಫಾಲ್ ಆಗೋದಕ್ಕೆ ಇದು ಕೂಡ ಒಂದು ಕಾರಣ ಆಗುತ್ತೆ. ಯಾಕಂದರೆ ಒಬ್ಬರು ತಲೆನಲ್ಲಿ ಡ್ಯಾಂಡ್ರಫ್ ಇದ್ದರೆ ಮನೆ ಮಂದಿ ಎಲ್ಲ ಒಂದೇ ಬಾಚಣಿಗೆ ಯೂಸ್ ಮಾಡ್ತಾ ಇದ್ದರೆ ಇದರಿಂದ ಸ್ಪ್ರೆಡ್ ಆಗುತ್ತೆ. ಆದಷ್ಟು ಬಾಚಣಿಗೆನ ಕ್ಲೀನಾಗಿ ಇಟ್ಕೋಬೇಕು. ನಾನಿವಾಗ ನೋಡಿ ಬಾಚಣಿಗೆ ಮೇಲೆ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ. ನಂತರ ಬಿಸಿ ನೀರನ್ನು ಹಾಕಿ ಒಂದು ಐದು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಟ್ಟಿದ್ದೀನಿ. ಈಗ ಏನಂದರೆ ಒಂದು ಹಳೇದಾಗಿರೋಂಥ ಬ್ರಷನ್ನು ತಗೊಂಡು ನೋಡಿ ಈ ರೀತಿ ಕ್ಲೀನ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಆ ಕೊಳೆ ಕಲೆ ಎಲ್ಲ ಬರ್ತಾ ಇದೆ ಅಂಥೇಳಿ ನೀವೇ ಇಲ್ಲಿ ನೋಡ್ಬೋದು. ಈ ವಿಧಾನದಲ್ಲಿ ಬಾಚಣಿಕೆನ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ. ಮತ್ತು ಬೇಕಿಂಗ್ ಸೋಡಾ ಬಿಸಿನೀರನ್ನು ಬಳಸಿರೋದ್ರಿಂದ ಇದು ತುಂಬ ಚೆನ್ನಾಗಿ ಕ್ಲೀನ್ ಆಗೋದ್ರ ಜೊತೆಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕೂಡ ನೀವು ಇಲ್ಲಿ ನೋಡಬಹುದು. ಮುಂದಿನ ಟಿಪ್, ನಾನಿಲ್ಲಿ ವೇಸ್ಟ್ ಅಂತೇಳಿ ಬಿಸಾಡೋ ಅಂತ ಒಂದು ಬಾಟಲನ್ನು ತೊಗೊಂಡಿದ್ದೀನಿ. ಅದರ ಮೇಲ್ಭಾಗವನ್ನು ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದರ ಮುಚ್ಚಳವನ್ನು ತೆಗಿತಾ ಇದ್ದೀನಿ. ನೋಡಿ, ಮನೆಯಲ್ಲಿ ಈ ರೀತಿ ಸಾಮಾನ್ಯವಾಗಿ ಹಳೆ ಬಟ್ಟೆಗಳಿರುತ್ತಲ್ವ, ಒಂದು ಬಟ್ಟೆನ ತಗೊಂಡು ಮೇಲೆ ಈ ರೀತಿ ಇಟ್ಟು ಕ್ಯಾಪನ್ನು ತೆಗ್ದಿದ್ದೀನಿ. ನೋಡಿ, ಬಟ್ಟೆನ ಈ ರೀತಿ ಒಳಗಡೆ ಹಾಕಿ ಮಾಪ್ ಒರೆಸೋದಕ್ಕೆ ಕೋಲ್ ಬರುತ್ತಲ್ವ, ಆ ಕೋಲನ್ನು ತಗೊಂಡು ಈ ರೀತಿ ಟೈಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದನ್ನು ನಾವು ಏನಕ್ಕೆ ಬಳಸ್ಬೋದು ಅಂದರೆ ಸ್ವಲ್ಪ ಬಟ್ಟೆ ಇನ್ನೊಂದು ಚೂರು ಎಕ್ಸ್ಟ್ರಾ ತೊಗೊಂಡ್ರೆ ನೋಡಿ ಮನೆ ನೆಲ ಒರೆಸೋದಕ್ಕೆ ಮಾಪ್ ಹಾಳಾಗಿದೆ, ಮಾಪ್ ಇಲ್ಲ ಅಂತಂದಾಗ ಇದನ್ನು ಇನ್ಸ್ಟೆಂಟಾಗಿ ನಾವು ಮಾಪನ್ನು ರೆಡಿ ಮಾಡಿಕೊಂಡು ಮನೆ ನೆಲ ಒರೆಸ್ಕೋಬೋದು. ಅದಷ್ಟೇ ಎಲ್ಲ ಮೇಲೆಲ್ಲ ಕಬೋರ್ಡ್ ಇದೆ, ಇಟ್ಕಲ್ಲ ಕ್ಲೀನಿಂಗ್ ಕೆಲಸಕ್ಕೆ ಕಷ್ಟ ಆಗುತ್ತೆ ನಮ್ಮ ಹೆಣ್ಮಕ್ಳಿಗೆ ಅಂತನ್ನೋರು ಈ ಥರ ರೆಡಿ ಮಾಡಿಕೊಂಡ್ರೆ ಈಸಿಯಾಗಿ ಕಬೋರ್ಡ್ನೆಲ್ಲ ಮೇಲೆಲ್ಲ ಇಟ್ಕಲ್ಲ ಅಂತಂದರೆ ನೋಡಿ ಈ ವಿಧಾನದಲ್ಲಿ ಕಬೋರ್ಡ್ಗಳನ್ನು ಕೂಡ ಕ್ಲೀನಾಗಿ ಒರೆಸ್ಕೋಬೋದು. ಅದ್ರ ಜೊತೆಗೆ ಫ್ಯಾನಲ್ಲಿರೋಂಥ ಧೂಳು, ಫ್ಯಾನ್ ಇಟ್ಕೋದೇ ಇಲ್ಲ, ಹೆಂಗಪ್ಪ ಕ್ಲೀನ್ ಮಾಡ್ಕೊಳ್ಳೋದು, ಮನೇಲಿ ಯಾರು ನಮ್ಗೆ ಹೆಲ್ಪ್ ಮಾಡೋರಿಲ್ಲ ಅಂತಂದರೆ ನೋಡಿ ಈ ರೀತಿ ವೇಸ್ಟ್ ಅಂತೇಳಿ ಬಿಸಾಡೋಂಥ ಬಾಟಲನ್ನು ಒಂದು ಬಟ್ಟೆನ ತೊಗೊಳ್ಳಿ, ಮಾಪ್ ಕೋಲನ್ನು ತೊಗೊಳ್ಳಿ, ಫ್ಯಾನಲ್ಲಿರೋ ಧೂಳನ್ನೆಲ್ಲ ಈಸಿಯಾಗಿ ತೆಗಿಬೋದು. ನಂತರ ನೋಡಿ ಬಟ್ಟೆನೆಲ್ಲ ಈ ರೀತಿ ಬಾಟಲ್ನ ಒಳಗಡೆ ಸಿಕ್ಕಿಸ್ಬಿಡಿ. ಈ ರೀತಿ ಸುತ್ತಲೂ ಇರುತ್ತಲ್ಲ ಬಟ್ಟೆ, ಅದನ್ನು ಬಾಟಲ್ ಒಳಗಡೆ ಸಿಕ್ಕಿಸಿ ನೋಡಿ ಫುಲ್ಲು ಬಟ್ಟೆನ ಸಿಕ್ಸಿದ್ದೀನಿ. ಯಾವ ಥರ ಕಾಣಿಸ್ತಾ ಇದೆ ಅಂತ ನೀವೇ ಇಲ್ಲಿ ನೋಡ್ಬೋದು. ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಫ್ಲವರ್ ಥರ ಕಾಣಿಸ್ತಾ ಇದೆ ಅಲ್ವಾ. ಈ ರೀತಿ ಸಿದ್ಧ ಮಾಡಿಕೊಂಡು ಇವಾಗ ನೋಡಿ ಫ್ಯಾನ್ ರೆಕ್ಕೆ ಹತ್ರ ಈ ರೀತಿ ಒರೆಸ್ಕೊಳ್ಬೋದು. ನಾನು ಸ್ವಲ್ಪ ಫಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ, ನಿಮ್ಗೆ ಅದಕ್ಕೆ ರಫಾಗಿ ಒರೆಸ್ತಾ ಇದ್ದೀನಿ ಅಂತ ಕಾಣಿಸ್ಬೋದು, ಬಟ್ ಆದರೆ ನಾನು ನಿಧಾನಕ್ಕೆ ಒರೆಸಿದ್ದೀನಿ. ಈ ವಿಧಾನದಲ್ಲಿ ಒರೆಸ್ಕೊಂಡ್ರೆ ಫ್ಯಾನಲ್ಲಿ ಇರುವಂಥ ಧೂಳು ಕೊಳೆ ಎಲ್ಲ ಈಸಿಯಾಗಿ ಬಂದ್ಬಿಡುತ್ತೆ. ಮತ್ತು ಒರೆಸ್ಬೇಕಾದ್ರೆ ನಿಧಾನಕ್ಕೆ ಒರೆಸ್ಕೊಳ್ಳಿ, ರೆಕ್ಕೆ ಎಲ್ಲ ಹಾಳಾಗಬಾರ್ದಲ್ವ ಫ್ಯಾನ್ದು, ಹಾಗಾಗಿ ನಿಧಾನಕ್ಕೆ ಒರೆಸಿದ್ರೆ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ. ಇದೇ ವಿಧಾನದಲ್ಲಿ ನಾನು ಫ್ಯಾನನ್ನು ಕ್ಲೀನ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ, ಧೂಳೆಲ್ಲ ತುಂಬ ಚೆನ್ನಾಗಿ ಹೋಗ್ಬಿಡುತ್ತೆ. ಮುಂದಿನ ಟಿಪ್, ಎಷ್ಟೊಂದು ಸ್ಟಿಕ್ಕರ್ ಪ್ಯಾಕೆಟ್ಗಳಿರುತ್ತೆ ಟ್ರಾವೆಲಿಂಗ್ ಟೈಮಲ್ಲಿ, ನಮಗೆ ಎಲ್ಲದನ್ನು ತೊಗೊಂಡೋಗ್ಬೇಕು ಅಂತ ಆಸೆ ಇದೆ, ಬಟ್ ಜಾಸ್ತಿ ಜಾಗ ಇಲ್ಲ, ಸ್ವಲ್ಪ ಜಾಗದಲ್ಲೇ ಜಾಸ್ತಿ ಸ್ಟಿಕ್ಕರ್ಗಳನ್ನ ಇಟ್ಕೋಬೇಕು ಅಂತನ್ನೋರು ನೋಡಿ ಎಲ್ಲ ಸ್ಟಿಕ್ಕರ್ ಪ್ಯಾಕೆಟ್ನಲ್ಲಿರೋಂಥ ಪ್ರತಿಯೊಂದು ಕವರನ್ನು ಕೂಡ ನಾನು ಇವಾಗ ತೆಗಿತಾ ಇದ್ದೀನಿ. ಸೊ ಪಾಕೆಟನ್ನು ಸೈಡಿಗೆ ಇಟ್ಟಿದ್ದೀನಿ. ನಾನು ಈಗಾಗಲೇ ಸ್ಟಿಕ್ಕರ್ ಪಾಕೆಟ್ಗಳನ್ನ ಯಾವ ಥರ ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳಿ ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ, ಯಾರಿನ್ನೂ ನೋಡಿಲ್ಲ ತಪ್ಪದೆ ನೋಡಿ. ನೋಡಿ ಎಲ್ಲ ಪಾಕೆಟ್ನಲ್ಲಿರೋಂಥ ಈ ರೀತಿ ಸ್ಟಿಕ್ಕರ್ಗಳನ್ನ ಕವರ್ಗಳನ್ನ ತೊಗೊಂಡಿದ್ದೀನಿ. ಸೊ ಪಾಕೆಟನ್ನು ಕೂಡ ಯಾವ ಥರ ಯೂಸ್ ಮಾಡ್ಕೋಬೋದು ಅಂತ ಶೇರ್ ಮಾಡಿದ್ದೀನಿ ಅಂತ ಹೇಳಿದೆ. ಇವಾಗ ಸ್ಟಿಕ್ಕರ್ ಕವರನ್ನು ತಗೊಂಡು ನೋಡಿ ಒಂದೊಂದನ್ನೇ ಈ ರೀತಿ ಒಂದ್ರ ಮೇಲೆ ಒಂದು ಸಮನಾಗಿ ಇಟ್ಕೊಂಡಿದ್ದೀನಿ. ಸಮನಾಗಿ ಈ ರೀತಿ ಎಲ್ಲ ಕವರನ್ನು ತೆಗಿಬೇಕು, ಒಂದ್ರ ಮೇಲೆ ಒಂದು ನೀಟಾಗಿ ಈ ಥರ ಜೋಡಿಸ್ಕೋಬೇಕು. ನಂತರ ನೋಡಿ ಒಂದು ಪಾಕೆಟನ್ನು ತಗೊಳ್ಳಿ, ಚೆನ್ನಾಗಿರೋದು ಒಂದು ಸ್ಟಿಕ್ಕರ್ ಪಾಕೆಟನ್ನು ತಗೊಂಡು ಈ ರೀತಿ ಒಂದು ಕಡೆ ಕ್ಲೀನಾಗಿ ಇಟ್ಕೊಂಡು ಇಲ್ಲಿ ಪಿನ್ ಮಾಡಬೇಕಾಗುತ್ತೆ. ನೋಡಿ ಸ್ಟ್ಯಾಪ್ಲರ್ನ ತೊಗೊಂಡು ಈ ರೀತಿ ಒಂದೆರಡು ಬಾರಿ ಸೈಡ್ನಲ್ಲಿ ಪಿನ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಪಿನ್ ಮಾಡಿಕೊಂಡ್ರೆ ನೋಡಿ ಎಲ್ಲ ಸ್ಟಿಕ್ಕರ್ಗಳು ಒಂದೇ ಪಾಕೆಟ್ನಲ್ಲಿರುತ್ತೆ, ಈಸಿಯಾಗಿ ಕ್ಯಾರಿ ಕೂಡ ಮಾಡಬಹುದು. ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕನ್ನು ನೀಡಿ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಈ ಚಿಕ್ಕ ಮಕ್ಕಳಿಗೆ ಅಥವಾ ದೊಡ್ಡವರೇ ಆಗಲಿ ನೆಕ್ಲೆಸನ್ನು ಈ ಸರಗಳನ್ನೆಲ್ಲ ಹಾಕೋಬೇಕಾದ್ರೆ ಸಾಮಾನ್ಯವಾಗಿ ಈ ಸರದ ಹಿಂದೆ ಈ ಥರ ಹುಕ್ಕನ್ನು ಕೊಟ್ಟಿರ್ತಾರಲ್ವ, ಈ ಹುಕ್ಕನ್ನು ಹಾಕೊಂಡಾಗ ಹಿಂಬದಿಯಲ್ಲಿ ಜಡೆ ಎಲ್ಲ ಹಾಕಿದರೆ ಕೂದಲೆಲ್ಲ ಹೋಗಿ ಸಿಕ್ಕಾಕೊಳ್ಳೋದು ತುಂಬಾ ಹಿಂಸೆ ಅಂತ ಅನಿಸುತ್ತೆ. ಆ ಥರ ಆಗ್ತಿದ್ರೆ ಆ ಥರ ಆಗಬಾರ್ದು ಅಂತಂದರೆ ಈ ಒಂದು ಸಿಂಪಲ್ ಆಗಿರೋಂಥ ಟಿಪ್ಪನ್ನು ಟ್ರೈ ಮಾಡಿ. ಹುಕ್ಕಿನ ಹತ್ರ ನೋಡಿ ಸ್ವಲ್ಪ ಸ್ವಲ್ಪ ನೇಲ್ ಪಾಲಿಷನ್ನು ತೊಗೊಂಡು ಈ ರೀತಿ ಸೈಡ್ನಲ್ಲಿ ನೋಡಿ ಈ ಥರ ಹಾಕಬೇಕಾಗತ್ತೆ. ನೇಲ್ ಪಾಲಿಷನ್ನು ಹಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಬೇಕು, ಇದು ಡ್ರೈ ಆಗೋದಕ್ಕೆ ಅಂತೇಳಿ ಬಿಡಬೇಕು. ನಂತರ ನೋಡಿ ಈ ರೀತಿ ಪ್ರೆಸ್ ಮಾಡಿದ್ರೆ ನೋಡಿ ಒಂಚೂರು ಕೂಡ ಕೂದಲು ಅನ್ನೋದು ಸಿಕ್ಕಾಕೊಳ್ಳೋದಿಲ್ಲ, ಕ್ಲೀನಾಗಿ ಟೈಟಾಗಿ ಕೂಡ ಕೂತಿರುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಬಟ್ಟೆ ಒಣಗಾಕೋದಕ್ಕೆ ಅಂತೇಳಿ ಬಳಸ್ತೀವಲ್ಲ ಆ ಕ್ಲಿಪ್ಪನ್ನು ತೊಗೊಂಡಿದ್ದೀನಿ. ಅದರಿಂದ ಚೆನ್ನಾಗಿರೋ ಕ್ವಾಲಿಟಿದು ಡಬಲ್ ಸೈಡ್ ಗಮ್ ಟೇಪನ್ನು ತೊಗೊಂಡಿದ್ದೀನಿ. ನೋಡಿ ಇದನ್ನು ಇವಾಗ ನಾನು ಬಾಗ್ಲ ಹತ್ರ ನಿಮ್ಗೆ ಎಲ್ಲೆಲ್ಲಿ ಅಗತ್ಯ ಇದೆ ನೋಡಿ ಅಲ್ಲಿ ನಿಮಗೆ ಅಗತ್ಯ ಇರುವಂಥ ಜಾಗದಲ್ಲಿ ಈ ರೀತಿ ಅಂಟಿಸ್ಕೊಳ್ಳಿ. ನಂತರ ನೋಡಿ ನಾನಿಲ್ಲಿ ಬಾಗ್ಲ ಹತ್ರ ಅಂಟಿಸಿದ್ದೀನಿ. ಅದ್ರ ಕೆಳಗಡೆ ಒಂದು ಈ ಪ್ಲೇಟೆಲ್ಲ ಬರುತ್ತಲ್ಲ ಕ್ಯಾರಿ ಬಾಕ್ಸಿಂದು, ನಾವೇನಾದ್ರು ಪಾರ್ಸೆಲ್ ತಂದಿರ್ತೀವಿ, ಆ ಬಾಕ್ಸ್ನ ಪ್ಲೇಟ್ ಯಾವ್ದಾದ್ರು ತೊಗೊಳ್ಳಿ. ತೊಗೊಂಡು ಈ ರೀತಿ ಕೆಳಗಡೆ ಆ ಪ್ಲೇಟನ್ನು ಅಟ್ಯಾಚ್ ಮಾಡಿ. ಇದನ್ನು ನಾವೇನಕ್ಕೆ ಬಳಸ್ಬೋದು ಅಂತಂದರೆ ಅಗರಬತ್ತಿ ಸ್ಟ್ಯಾಂಡಾಗಿ ಬಳಸ್ಬೋದು. ನೋಡಿ ಅಗರಬತ್ತಿ ಹುರಿದು ಅದ್ರ ಧೂಳೆಲ್ಲ ಈ ಪ್ಲೇಟ್ ಮೇಲೆ ಬೀಳುತ್ತೆ. ಮುಂದಿನ ಟಿಪ್ ನೋಡಿ, ಮಿಕ್ಸಿ ಜಾರ್ ಅನ್ನೋದು ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಶಾರ್ಪ್ನೆಸ್ ಹೋಗ್ಬಿಡುತ್ತೆ. ನಾವು ರುಬ್ತಾನೇ ಇರ್ತೀವಿ ಅಂತ ಅಲ್ವಾ, ಬ್ಲೇಡಲ್ಲಿರುವಂಥ ಶಾರ್ಪ್ ಎಲ್ಲ ಹಾಳಾಗುತ್ತೆ, ಹರಿತವಾಗಿರಲ್ಲ, ಏನೇ ರುಬ್ಬಿದ್ರೂ ಕೂಡ ನುಣ್ಣಕ್ಕಾಗಲ್ಲ. ಈ ಒಂದು ಸಮಸ್ಯೆ ಇದೆ ಅಂತಂದರೆ ಮಾತ್ರೆ ಶೀಟಿನ ಕವರ್ ಬರುತ್ತಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ರೀತಿ ಮಿಕ್ಸಿ ಜಾರ್ಗೆ ಹಾಕಿ, ಇದನ್ನು ಹಾಕಿದ ನಂತರ ಇದನ್ನು ಮಿಕ್ಸಿನಲ್ಲಿ ಒಂದೆರಡು ರೌಂಡು, ಜಾಸ್ತಿ ರುಬ್ಬೋದು ಬೇಡ, ಒಂದೆರಡು ರೌಂಡ್ ಇದನ್ನು ರುಬ್ಕೋಬೇಕಾಗತ್ತೆ. ನೋಡಿ ನಾನು ರುಬ್ಬಿದ್ದೀನಿ, ಇವಾಗ ಇದನ್ನು ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ನುಣ್ಣಕ್ಕೆ ಪುಡಿ ಆಗಿಬಿಡತ್ತೆ. ಇದನ್ನು ಚೆಲ್ಲಿದ್ರಾಯಿತು. ಇವಾಗ ನಾನು ಇದನ್ನು ತೊಳ್ಕೊಂಬಂದು ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಮಾತ್ರೆ ಶೀಟನ್ನು ಹಾಕಿ ರುಬ್ಬೋದ್ರಿಂದ ಮಿಕ್ಸಿಯ ಜಾರ್ ಅನ್ನೋದು ಜಾರ್ನಲ್ಲಿ ಬ್ಲೇಡ್ ಅನ್ನೋದು ತುಂಬ ಹರಿತ ಆಗುತ್ತೆ, ತುಂಬಾ ಶಾರ್ಪ್ ಆಗುತ್ತೆ. ಮತ್ತು ಮಿಕ್ಸಿನೇ ಯಾವತ್ತೂ ಅಷ್ಟೇ ತೊಳೆದ ನಂತರ ಈ ಜಾರ್ಗಳನ್ನ ಕ್ಲೀನಾಗಿ ಒರೆಸಿ ಡ್ರೈ ಮಾಡಿ ಇಡಬೇಕು. ಆವಾಗ ಇನ್ನೂ ಹೆಚ್ಚಿನ ದಿನಗಳ ಕಾಲ ಬಾಳಿಕೆ ಅನ್ನೋದು ಬರುತ್ತೆ. ಮುಂದಿನ ಟಿಪ್, ಮಿಕ್ಸಿನ ನೋಡ್ತಾ ಇದ್ದೀರಲ್ಲ ಎಷ್ಟು ಕೊಳಕಾಗಿದೆ ಅಂಥೇಳಿ. ವರ್ಕಿಂಗ್ ವುಮೆನ್ಸ್ಗೆಲ್ಲ ಅಷ್ಟು ಟೈಮ್ ಆಗಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಬಟ್ ಈ ಥರ ಕೊಳಕಾಗಿದೆ ಅಂದರೆ ನೋಡಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ, ಪಟ ಪಟ ಕ್ಲೀನ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನಿಲ್ಲಿ ಅರ್ಧ ಹೋಳು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಪುಡಿ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಒಂಚೂರು ಹಲ್ಲುಜ್ಜೋದಕ್ಕೆ ಬಳಸುವಂಥ ಯಾವ ಪೇಸ್ಟನ್ನಾದರೂ ತೊಗೋಬೋದು. ನಾನಿಲ್ಲಿ ಕೋಲ್ಗೇಟ್ ಪೇಸ್ಟನ್ನು ತೊಗೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರ್ನ ಒಳಗಡೆ ನೋಡಿ ಈ ಮಿಶ್ರಣನ ಹಾಕಿ ಜಸ್ಟ್ ಹೀಗೆ ಸುತ್ತಲೂ ಕೂಡ ಅಪ್ಲೈ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ನಂತರ ಮೇಲ್ಭಾಗದಲ್ಲೆಲ್ಲ ಈ ರೀತಿ ಸುತ್ತಲೂ ಮಿಕ್ಸಿ ಸುತ್ತಲೂ ಕೂಡ ಈ ರೀತಿ ಒರೆಸ್ಕೊಂಬರ್ಬೇಕು. ರಸನೆಲ್ಲ ಜಾಸ್ತಿ ಹಿಂಡಕ್ಕೆ ಹೋಗ್ಬಾರ್ದು, ಒಳಗಡೆ ಎಲ್ಲ ನೀರಿನ ಅಂಶ ಹೋಗಬಾರ್ದು. ನೀರಿನ ಅಂಶ ಎಲ್ಲ ಅಂದರೆ ಮಿಕ್ಸಿನ ಒರೆಸ್ಬೇಕಾದ್ರೆ ಈಗ ನೀರನ್ನೆಲ್ಲ ಹಾಕಿ ಒರೆಸಿದ್ರೆ ಬೇಗನೆ ಹಾಳಾಗ್ಬಿಡುತ್ತೆ, ಮೋಟಾರ್ ಪ್ರಾಬ್ಲಮ್ ಆಗುತ್ತೆ. ಆ ಥರ ಆಗಬಾರ್ದು ಅಂತಂದರೆ ಈ ರೀತಿ ನಿಂಬೆ ಹೋಳನ್ನು ತೊಗೊಂಡು ಜಸ್ಟ್ ಅದ್ರ ಮೇಲೆ ಉಪ್ಪು ಮತ್ತು ಪೇಸ್ಟನ್ನು ಹಾಕಿ ಜಸ್ಟ್ ಅಪ್ಲೈ ಮಾಡ್ಕೊಬರ್ಬೇಕು. ನಂತರ ಒಂದು ಬ್ರಷನ್ನು ತೊಗೊಂಡು ನೋಡಿ ಸುತ್ತಲೂ ಕೂಡ ಈ ಥರ ಸೊಂದಿನಲ್ಲೆಲ್ಲ ಕ್ಲೀನಾಗಿ ಉಜ್ಕೊಬರ್ಬೇಕಾದ್ರೆ. ಮತ್ತು ಈ ಕಡೆ ಸೈಡ್ನಲ್ಲಿ ನೋಡಿ ಅಲ್ಲಿ ಮಾತ್ರ ನೀವು ಈ ವಿಧಾನದಲ್ಲಿ ಕ್ಲೀನ್ ಮಾಡೋಕ್ಕೆ ಹೋಗಬೇಡಿ, ಬೇರೆ ವಿಧಾನದಲ್ಲಿ ಕ್ಲೀನ್ ಮಾಡಬೇಕಾಗುತ್ತೆ. ಯಾಕೆ ಅಂತ ಮುಂದೆ ಹೇಳ್ತೀನಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನೊಂದು ಬಟ್ಟೆನ ತೊಗೊಂಡಿದ್ದೀನಿ, ಕ್ಲೀನಾಗಿ ನೀರಿನ ಅಂಶ ಒಂಚೂರು ಇಲ್ದಂಗೆ ಒದ್ದೆ ಬಟ್ಟೆನ ತೊಗೊಂಡಿದ್ದೀನಿ. ನೀರಿನ ಅಂಶ ಇಲ್ಲದೆ ಇರೋ ಥರ ಕ್ಲೀನಾಗಿ ಹಿಂಡ್ಕೊಂಡಿದ್ದೀನಿ. ಆ ಬಟ್ಟೆಯಿಂದ ನೋಡಿ ಮಿಕ್ಸಿನ ಈ ರೀತಿ ಸುತ್ತಲೂ ಕೂಡ ಒಳಗಡೆಯಿಂದ ಒರೆಸಿ ಮತ್ತು ಸುತ್ತಲೂ ಕೂಡ ಒರೆಸ್ಕೊಳ್ತಾ ಬರ್ತಾ ಇದ್ದೀನಿ. ಈ ವಿಧಾನದಲ್ಲಿ ಒಂದು ಒದ್ದೆ ಬಟ್ಟೆಯಿಂದ ಒರೆಸಿದ ನಂತರ, ಯಾಕಂದರೆ ನೀರಿನ ಅಂಶ ಹೋಗಬಾರ್ದು, ಮೋಟಾರ್ ಹಾಳಾಗುತ್ತೆ ಮಿಕ್ಸಿದು ಅಂತ ಹೇಳಿದ್ದೀನಿ, ಹಾಗಾಗಿ ಕ್ಲೀನಾಗಿ ಹಿಂಡಿ ಒರೆಸ್ಬೇಕಾಗತ್ತೆ. ನೋಡಿ ಈ ಒಂದು ಒದ್ದೆ ಬಟ್ಟೆನಲ್ಲಿ ಒರೆಸಿದ ನಂತರ ನಾನಿವಾಗ ಡ್ರೈ ಕ್ಲಾತನ್ನು, ಒಣಗಿರುವಂಥ ಬಟ್ಟೆನ ತೊಗೊಂಡಿದ್ದೀನಿ. ಆ ಬಟ್ಟೆಯಿಂದ ಈ ರೀತಿ ಮಿಕ್ಸಿ ಸುತ್ತಲೂ ಕೂಡ ಒರೆಸ್ಕೊಳ್ತಾ ಬರ್ತಾ ಇದ್ದೀನಿ. ಮೊದಲು ಯಾವ ಥರ ಇತ್ತು ಮಿಕ್ಸಿ ಅನ್ನೋದು ಇವಾಗ ಯಾವ ಥರ ಕ್ಲೀನಾಗಿದೆ, ಎಷ್ಟು ಡೀಪ್ ಕ್ಲೀನ್ ಆಗಿದೆ, ಪಳಪಳ ಹೊಳಿತಾ ಇದೆ ಅಂತ ನೀವೇ ಇಲ್ಲಿ ಗಮನಿಸಬಹುದು. ನೋಡಿ ಒರೆಸಿದ್ದೆಲ್ಲ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಈ ವಿಧಾನದಲ್ಲಿ ಮಿಕ್ಸಿನ ಒರೆಸಿದ ನಂತರ. ಬಟ್ ಆದರೆ ನೋಡಿ ಸೈಡ್ನಲ್ಲಿ ಇಲ್ಲೆಲ್ಲ ಮಸಾಲೆ ಎಲ್ಲ ಬಿದ್ದಿರುತ್ತಲ್ವ, ಇದೆಲ್ಲ ಕಟ್ಟಿದ್ರೆ ತುಂಬಾ ಹೀಟ್ ಆಗುತ್ತೆ, ಗಾಳಿ ಆಡಲ್ಲ, ಬೇಗನೆ ಮಿಕ್ಸಿ ಹಾಳಾಗ್ಬಿಡುತ್ತೆ. ಆ ಥರ ಹಾಳಾಗಬಾರ್ದು ಅಂತ ಅಂದರೆ ವರ್ಷಾನುಗಟ್ಟಲೆ ಮಿಕ್ಸಿ ಬಾಳಿಕೆ ಬರಬೇಕು ಅಂದರೆ ಈ ರೀತಿ ಮಾತ್ರೆ ಶೀಟಲ್ಲಿ ಸೈಡಲ್ಲಿ ಒಂದು ಸ್ವಲ್ಪ ಭಾಗನ ಕಟ್ ಮಾಡ್ಕೊಳ್ಳಿ. ನಂತರ ನಮಗೆ ಮಾತ್ರೆ ಬೇಕಾಗಿಲ್ಲ, ಮಾತ್ರೆ ಶೀಟ್ ಇದ್ದರೆ ಸಾಕು. ಈ ರೀತಿ ಸೈಡ್ನಲ್ಲಿ ನೋಡಿ ಇಲ್ಲಿರುವಂಥ ಮಸಾಲೆ ಅಂಶನೆಲ್ಲ ಈ ರೀತಿ ಈ ಒಂದು ಸಣ್ಣದಾಗಿರುವಂಥ ಮಾತ್ರೆ ಶೀಟನ್ನು ಬಳಸಿ ತೆಗಿಬೇಕಾಗುತ್ತೆ ಹೊರಗೆ. ನಿಮಗೆ ಅಗತ್ಯ ಇದ್ದಲ್ಲಿ ಈ ರೀತಿ ಟಿಶ್ಯೂ ಪೇಪರ್ನು ಕೂಡ ಬಳಸ್ಕೊಂಡು ಈ ರೀತಿ ಸೊಂದಿನಲ್ಲಿ ಕಟ್ಟಿರುವಂಥ ಮಸಾಲೆ ಕೊಳೆನೆಲ್ಲ ತೆಗಿಬೇಕಾಗತ್ತೆ. ಈ ವಿಧಾನದಲ್ಲಿ ಕ್ಲೀನ್ ಮಾಡೋದ್ರಿಂದ ಇಲ್ಲಿ ನೀರಿನ ಅಂಶ ಕೂಡ ಒಂಚೂರು ಹೋಗಲ್ಲ, ಮತ್ತು ಅದಷ್ಟೇ ಅಲ್ಲದೆ ಇಲ್ಲಿ ವೆಂಟಿಲೇಷನ್ ಗಾಳಿ ಅನ್ನೋದು ಚೆನ್ನಾಗಾಗುತ್ತೆ, ಮೋಟ್ರು ಕೂಡ ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುತ್ತೆ. ಸೊ ಹಾಗಾಗಿ ಮಿಕ್ಸಿ ಅನ್ನೋದು ವರ್ಷಾನುಗಟ್ಲೆ ಕೆಡೋದಿಲ್ಲ, ವರ್ಷಾನುಗಟ್ಲೆ ಬಾಳಿಕೆ ಬಂದೇ ಬರುತ್ತೆ. ಈ ಒಂದು ಟಿಪ್ ಇಷ್ಟ ಆಗಿದ್ರೆ ಲೈಕನ್ನು ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ ಅಲ್ವಾ, ಆ ಎಲ್ಲ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಉಪಯೋಗ ಆಗುವಂಥ ಇನ್ನಷ್ಟು ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೀನಿ. ಎಲ್ರಿಗೂ ಶುಭವಾಗಲಿ. Thank you all. ತುಂಬು ಹೃದಯದ ಧನ್ಯವಾದಗಳು.